ರಾಜ್ಕುಮಾರನ ವಿರುದ್ಧ ಸಿಡಿದೆದ್ದಂತಹ KRS ಪಕ್ಷ, KRS ಪಕ್ಷದ ಯುವ ಘಟಕದ ಅಧ್ಯಕ್ಷೆ ವತ್ಸಲ ಹಾಗೂ ಕಾರ್ಯಕರ್ತರಿಂದ ಪ್ರೊಟೆಸ್ಟ್. ಬೆಂಗಳೂರಿನ ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯ ಮುಂದೆ ಪ್ರತಿಭಟನೆ. ವಿಕೃತಕಾಮಿ ರಾಜ್ಕುಮಾರನ್ನ ಬಂಧಿಸೋದು ಯಾವಾಗ ಅಂತ ಪೋಸ್ಟರು, ಆರ್ಟಿಒ ರಾಜ್ಕುಮಾರ್ನ ಅರೆಸ್ಟ್ ಯಾವಾಗ ಎಂಬ ಪೋಸ್ಟರ್ ಹಿಡಿದು ಪ್ರೊಟೆಸ್ಟ್. ಮಾದನಾಯಕನಹಳ್ಳಿ ಠಾಣೆ ಪೊಲೀಸರ ವಿರುದ್ಧ KRS ಪಕ್ಷದ ವತ್ಸಲ ಆಕ್ರೋಶ. ಆರ್ಟಿಒ ರಾಜ್ಕುಮಾರನ ಮೇಲೆ ಜಾಮೀನು ಸಿಗುವಂತಹ ಸೆಕ್ಷನ್ಗಳನ್ನ ಹಾಕಿದ್ದಾರೆ. ರಾಜ್ಕುಮಾರ್ನ ಬಂಧಿಸುವ ಬದಲು ಬಚಾವ್ ಮಾಡ್ತಿದ್ದಾರೆ ಅಂತ ಕಿಡಿ. ಕೂಡಲೇ ಸಾರಿಗೆ ಸಚಿವರು ಆರ್ಟಿಒ ರಾಜ್ಕುಮಾರ್ನನ್ನ ಸಸ್ಪೆಂಡ್ ಮಾಡಬೇಕು, ಇಲ್ದಿದ್ದ ಬೃಹತ್ ಹೋರಾಟವನ್ನ ಮಾಡೋದಾಗಿ KRS ಪಕ್ಷದ ವತ್ಸಲ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಸೊ ನೋಡಿ, ಆ ಇಲ್ಲಿ ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ಗೆ ಆದ್ರೆ ಎದುರುಗಡೆನೂ ಕೂಡ ಪ್ರೊಟೆಸ್ಟ್ ಅನ್ನ ಮಾಡಿದ್ದಾರೆ. Because ನಿನ್ನೆ ಪಾಪ ನೊಂದಂತಹ ಮಹಿಳೆ ಹೋಗಿ ಕಂಪ್ಲೇಂಟ್ ಕೊಡಕ್ ಹೋದ್ರೆ ಕಂಪ್ಲೇಂಟ್ ತಗೊಂಡೆ ಆ ಅಮ್ಮನ್ನ ಕೂರಿಸ್ಕೊಂಡು ನಾಲ್ಕರಿಂದ ಐದು ಅವರು ಆರು ಅವರು ಕೂರಿಸ್ಕೊಂಡಿದ್ದಾರೆ. ಅಲ್ಲಿ ಲೈಂಗಿಕ ದೌರ್ಜನ್ಯ ಆಗಿದ್ದು ಆ ಆರ್ ಟಿ ಒ ರಾಜ್ಕುಮಾರಂಗ ಅಥವಾ ಮಹಿಳಾ ಅಧಿಕಾರಿಗೂ ಗೊತ್ತಾಗ್ತಾ ಇಲ್ಲಪ್ಪ. ಈ ಮಹಿಳಾ ಅಧಿಕಾರಿನೇ ರಾಜ್ಕುಮಾರಂಗೆ ಮಾಡ್ದವ್ರ ರೀತಿ ಬಿಂಬಿಸ್ಬಿಟ್ಟು ಪೊಲೀಸ್ ಸ್ಟೇಷನ್ ಅಲ್ಲಿ ಕೂರಿಸ್ತಾರೆ ಅಂದ್ರೆ ಇವ್ರನ್ನ ಇನ್ನೇನ್ ಹೇಳೋದು ಹೇಳಿ. ಸರಿಯಾಗಿ ಮಾಡಿದ್ದಾರೆ ಬಿಡಿ. KRS ಪಕ್ಷದ ಯುವ ಘಟಕದ ಅಧ್ಯಕ್ಷೆ ವತ್ಸಲ ಹಾಗೂ ಅವರ ಟೀಮು, ಅಂದ್ರೆ ಅವರ ಕಾರ್ಯಕರ್ತರೆಲ್ಲರೂ ಸೇರಿ ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ಎದುರುಗಡೆ ಕುತ್ಕೊಂಡು ಪ್ರೊಟೆಸ್ಟ್ ಅನ್ನ ಮಾಡಿದ್ದಾರೆ. ಅವನಿಗೆ ನೀವು ಬಚಾವ್ ಮಾಡ್ತಾ ಇದ್ದೀರಾ, ಜಾಮೀನು ಬೇಲ್ ಸಿಗುವಂತಹ ಸೆಕ್ಷನ್ಗಳನ್ನ ಹಾಕ್ತಾ ಇದ್ದೀರಾ, ಅವನಿಗೆ ಬೇಲ್ ಸಿಗುವಂತಹ ಸೆಕ್ಷನ್ಗಳನ್ನ ಹಾಕಬೇಡಿ ಅಂತ ಕಿಡಿಕಾರಿದ್ದಾರೆ. ಹಾಗೇನೆ ಸಾರಿಗೆ ಸಚಿವರೇ ಇವನ್ನ ಮೊದಲು ಸಸ್ಪೆಂಡ್ ಮಾಡಿ, ಇಲ್ಲ ಅಂದ್ರೆ ನಾವು ಉಗ್ರ ಹೋರಾಟವನ್ನ ಮಾಡ್ತೀವಿ ಅಂತ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ KRS ಪಕ್ಷದ ಅಧ್ಯಕ್ಷೆ ವತ್ಸಲ ಹಾಗೂ ಕಾರ್ಯಕರ್ತರು. ಹಾಗಾದ್ರೆ ಆ KRS ಪಕ್ಷದ ಯುವ ಘಟಕದ ಅಧ್ಯಕ್ಷೆ ವತ್ಸಲ ಏನ್ ಮಾತಾಡಿದ್ರು ಅಂತ ನೋಡ್ಕೊಂಬನ್ನಿ.
ವಿಚಾರವಾಗಿ ಮೂರನೇ ವ್ಯಕ್ತಿಗಳು ಯಾರೂ ಸಹ ಇಲ್ಲಿ ದೂರನ್ನ ಸಲ್ಲಿಸ್ತಾ ಇಲ್ಲ. ಅಲ್ಲಿ ಸಂಬಂಧಪಟ್ಟಂಗೆ ಅಲ್ಲಿರುವಂತಹ ಒಳಗಿರುವಂತಹ ಮಹಿಳಾ ಅಧಿಕಾರಿಯೇ ಹೋಗಿ ದೂರನ್ನ ತನ್ನ ಗಂಡನ ಜೊತೆಗೆ ಹೋಗಿ ದೂರನ್ನ ಕೊಟ್ಟಿದ್ದಾಳೆ. ಸೊ ಈ ವಿಚಾರವಾಗಿ ಆ ಪೊಲೀಸ್ ಅಲ್ಲಿರುವಂತಹ ಪೊಲೀಸ್ ಅಧಿಕಾರಿಯಾಗಿರುವ ಮಾದನಾಯಕನ ಪೊಲೀಸ್ ಅಧಿಕಾರಿಯಾಗಿರುವಂತಹ ಪೊಲೀಸ್ನವ್ರು ಏನ್ ಮಾಡಿದ್ದಾರೆ ಅಂದ್ರೆ ಸುಲಭವಾದಂತಹ ಸೆಕ್ಷನ್ಗಳನ್ನ ಹಾಕಿ ಅವನು ತಪ್ಪಿಸಿಕೊಳ್ಳುವಂತಹ ಹಾಗೆ ಮಾಡ್ಕೊಂಡು ಮಾಡಿರೋದ್ರಿಂದ ಈಗ ಭ್ರಷ್ಟ ನೀಚ ವಿಕೃತಕಾಮಿ ಬಂದು ಈಗ ಕುತ್ಕೊಂಡಿದ್ದಾನೆ. ಇದರ ವಿಚಾರವಾಗಿ ಹೇಳ್ತಾ ಇದ್ದೀನಿ, ಅವನು ಆರೋಪಿ ಆಗಿದ್ದಾನೆ. ಆರೋಪಿ ಆಗಿರೋ ಕಾರಣದಿಂದಾಗಿ ಅವನು ತಪ್ಪು ಮಾಡಿದಾನೋ ಸರಿ ಮಾಡಿದಾನೋ ಅಲ್ಲಿಯವರೆಗೂ ಇವನು ಅಮಾನತಾಗಬೇಕಾಗಿತ್ತು. ನಾನ್ ಸಾರಿಗೆ ಸಚಿವರಿಗೆ ಹೇಳ್ತೇನೆ, ಯಾಕೆ ಇವನು ಅಮಾನತು ಆಗ್ತಾ ಇಲ್ಲ? ಈ ನಿಮಗೆ ಎಷ್ಟು ಕೊಟ್ಟಿದ್ದಾರೆ ಲಂಚ, ಲಂಚತನವನ್ನ, ಲಂಚ ಎಷ್ಟು ಕೊಟ್ಟಿದ್ದಾರೆ ಅನ್ನೋ ವಿಚಾರವಾಗಿ ಹೇಳ್ತಾ ಇದ್ದೀನಿ. ಇದರಿಂದಾಗಿ ಮಹಿಳೆಯರಿಗೆ ಎಷ್ಟು ರಕ್ಷಣೆ ಕೊಡ್ತಾ ಇದ್ದೀರಾ ಸಾರಿಗೆ ಸಚಿವರೇ? ಇಂತಹ ಭ್ರಷ್ಟ ವ್ಯಕ್ತಿಗಳು ಇನ್ನು ಅಧಿಕಾರದಲ್ಲೇ ಇದ್ದಾರೆ. ಇನ್ನು ನೋಡಿ, ನಾವು ಒಂದು ಸನ್ಮಾನ ಮಾಡ್ಬಿಟ್ಟು ಏನೋ ಹೂವಿನ ಮಾಲೆನ ಹಾಕ್ಬಿಟ್ಟು ಬಂದಿದ್ದೀವಿ. ಆ ವಿಚಾರವಾಗಿ ಹೇಳ್ತಾ ಇದ್ದೀವಿ. ಇವ ಇದು ಇವನು ಯಾವಾಗ ಅಮಾನತಾಗ್ತಾನೆ? ಮಹಿಳೆಯರ ಮೇಲೆ ಅತ್ಯಾಚಾರ ಪ್ರಕರಣಗಳು ಹೆಚ್ಚಾಗ್ತಿವೆ. ದಯವಿಟ್ಟು ಸಂಬಂಧಪಟ್ಟಂತಹ ಆರೋಪಿಗಳನ್ನ ನೀವು ಸರಿಯಾದಂತಹ ಸೆಕ್ಷನ್ಗಳನ್ನ ಹಾಕಿ ಬಂಧಿಸಿ ಇವನ್ನ ಅಮಾನತುಗೊಳಿಸಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಒಂದು.